Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ, ನಾನು ಶ್ರೀಲಕ್ಷ್ಮಿ. ಎಲ್ರನ್ನೂ ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ ಚಾನಲ್ಗೆ ಸ್ವಾಗತಿಸುತ್ತೇನೆ ಹಾಗೂ ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನೀವು ಆಲ್ರೆಡಿ ತಮ್ನಿಲ್ನಾಗ ನೋಡಿರ್ತೀರಿ ಇವತ್ತು ಯಾವ ಹಾಡು ಅಂತ ಹೇಳಿ. ಇವತ್ತಿನ ಹಾಡ ಬಂದಿತೋ ಬಂದಿತೋ ಭರತ ಭೂಮಿ ಸ್ವಾತಂತ್ರ್ಯ ಅಂತ ಹೇಳಿ. ಇದು ಸ್ವತಂತ್ರ ದಿನದ ಅಂಗವಾಗಿ ಹಾಡೋವಂತಿದ್ದ ಹಾಡು. ಇದರ ರಾಗ ಮಾಲ್ಕಂಸ ಮತ್ತು ತಾಳ ದಾದ್ರಾ ಆಗಿರ್ತೈತಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಒಂದು ನೂರ ಇಪ್ಪತ್ತೊಂದು ಆಗ್ಯಾರ. ಸೊ ಭಾಳ ಖುಷಿ ಆಗ್ತದೆ. ಆಮೇಲೆ ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಯಾವಾಗಲೂ ಹಿಂಗೆ ಕಂಟಿನ್ಯೂ ಆಗಲಿ ಅಂತ ನಾ ಕೇಳ್ಕೊಳ್ತೀನಿ. ಮತ್ತು ಇದಕ್ಕೆ ರೀಸನ್ ಒಂದು ನೀವಾಗಿರ್ತೀರಿ ಸಬ್ಸ್ಕ್ರೈಬರ್ಸ್, ಇನ್ನೊಂದು ನನ್ನ ಗುರುಗಳಾಗಿರ್ತಾರೆ. ನನ್ನ ಗುರುಗಳ ಹೆಸರು ಬಂದು ವಿದ್ವಾನ್ ಶ್ರೀ ಲಕ್ಷ್ಮಣ್ ತಳವಾರ್ ಅಂತ ಹೇಳಿ. ಅವ್ರೇನಂದ್ರೆ ಒಂಥರ ಸಪೋರ್ಟ್ ಸಿಸ್ಟಮ್ ಇದ್ದಂಗೆ ಲೈಕ್. ಸೊ ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಆಮೇಲೆ ಲೈಕ್ಸ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಈಗ ನಾನು ಹಾಡು ಹಾಡ್ತೀನಿ. ನಾ ಒಂದು ಹಾಡಿ ಆಮೇಲೆ ಒಂದು ಆವರ್ತನ ನಿಮಗೆ ಬಿಟ್ಟಿರ್ತೀನಿ, ಅಲ್ಲಿ ನೀವು ಹಾಡ್ರಿ. ಆಮೇಲೆ ಲಾಸ್ಟಿಗೆ ಹೋಲ್ ಕಂಪ್ಲೀಟ್ ಸಾಂಗ್ನ ಹಾಡು. ಬಂದಿತೋ ಬಂದಿತೋ ಭರತ ಭೂಮಿ ಸ್ವಾತಂತ್ರ್ಯ, ತಂದಿತೋ ತಂದಿತೋ ಸಿರಿಯ ಸವಿಯ ತಂತ್ರ, ಹಾರಿತೋ ಹಾರಿತೋ ಧ್ವಜದ ಈ ಪತಾಕೆ, ಸಾರಿತೋ ಸಾರಿತೋ ಮಂತ್ರವೊಂದೇ ಮಾತರಂ, ನಾವು ಎಲ್ಲ ಒಮ್ಮತಂ, ನಾವು ಎಲ್ಲ ಒಮ್ಮತಂ, ನಾವು ಎಲ್ಲ ಒಮ್ಮತಂ. ಇದು ಪಲ್ಲವಿ. ಈಗ ಫಸ್ಟ್ ಚರಣ. ವೀರ ಧೀರ ಪುರುಷರಿಗೆ ಜನ್ಮವಿತ್ತ ನಾಡಿದು, ಶೌರ್ಯ ಸಾಹಸಗಳಿಗೆ ಹೆಸರು ಪಡೆದ ಬೀಡಿದು, ದೇಶ ಸೇವೆ ಈಶ ಸೇವೆ ಎಲ್ಲ ಎಂದು ಜಾತ್ಯತೀತ ರಾಷ್ಟ್ರವೆಂದು ಸಾರಿದಂತ ನಾಡಿದು. ಭಾರತ ಭಾರತ ಭವ್ಯ ದಿವ್ಯ ರಮ್ಯ ರಮ್ಯ ಭಾರತ. ಭಾರತ. ಈಗ ಎರಡನೇ ಚರಣ. ಸ್ವಾತಂತ್ರ್ಯ ಆಜನ್ಮ ಸಿದ್ಧ ಹಕ್ಕು ಎಂದು ಸಾರಿದರು ತಿಲಕರು, ರಕ್ತದಾನಕ್ಕೆ ಮುಂದಾಗಿರೆಂದು ನುಡಿದರು. ಸುಭಾಷ್ ಚಂದ್ರ ಬೋಸರು ಸತ್ಯ ಶಾಂತಿ ತ್ಯಾಗಕ್ಕಾಗಿ ಗಾಂಧಿ ಮುನ್ನುಗ್ಗಿದರು. ಭರತ ಮಾತೆ ಸೇವೆಗೈದು ಅಮರರೆನಿಸಿಕೊಂಡರು. ಇದು ಎರಡನೇ ಚರಣ. ಈಗ ಕೊನೆಯ ಚರಣ. ನಾವಿಂದು ಪಣ ತೊಟ್ಟು ದೇಶ ಸೇವೆ ಮಾಡುವ, ಒಮ್ಮನ ಒಗ್ಗಟ್ಟಿನಿಂದ ಜೀವನವ ನಡೆಸುವ, ಗಾಂಧಿ ಮಾರ್ಗ ಒಂದೇ ಹಿಡಿದು ಮುಂದೆ ಮುಂದೆ ಸಾಗುವ, ಭರತ ಮಾತೆ ಸೇವೆಗೈದು ಜನ್ಮಭೂಮಿ ಉಳಿಸುವ, ಜನ್ಮಭೂಮಿ ಉಳಿಸುವ, ಜನ್ಮಭೂಮಿ ಉಳಿಸುವ. ಸೊ ಇದು ಹಾಡಾಗಿತ್ತು. ಈಗ ನಾನು ತಾಳ್ ಜೊತೆ ಹಾಡ್ತೀನಿ. ಇದು ದಾದ್ರಾ ತಾಳ ಆಗಿರ್ತದ ಮತ್ತು one fifty B P M ನಾನು ಐಶಲದಾಗ ಇಟ್ಕೊಂಡಿರ್ತೀನಿ. ಬಂದಿತೋ ಬಂದಿತೋ ಭರತ ಭೂಮಿ ಸ್ವಾತಂತ್ರ್ಯ, ತಂದಿತೋ ತಂದಿತೋ ಸಿಹಿಯ ಸವಿಯ ತಂತ್ರ, ಹಾರಿತೋ ಹಾರಿತೋ ಧ್ವಜದ ಈ ಪತಾಕೆ ಸಾರಿತೋ ಸಾರಿತೋ ಮಂತ್ರ ಒಂದೇ ಮಾತರಂ, ನಾವು ಎಲ್ಲ ಒಮ್ಮತಂ, ನಾವು ಎಲ್ಲ ಒಮ್ಮತಂ, ನಾವು ಎಲ್ಲ ಒಮ್ಮತಂ. ವೀರಧೀರ ಪುರುಷರಿಗೆ ಜನ್ಮವಿತ್ತ ನಾಡಿದು, ಶೌರ್ಯ ಸಾಹಸಿಗಳಿಗೆ ಹೆಸರು ಪಡೆದ ಬೀಡಿದು, ದೇಶ ಸೇವೆ ಈಶ ಸೇವೆ ಎಲ್ಲ ಒಂದೇ ಎಂದು, ಜಾತ್ಯತೀತ ರಾಷ್ಟ್ರವೆಂದು ಸಾರಿದಂತ ನಾಡಿದು ಭಾರತ ಭಾರತ. ಭವ್ಯ ದಿವ್ಯ ನವ್ಯ ರಮ್ಯ ಭಾರತ ಭಾರತ. ಬಂದಿತೋ ಬಂದಿತೋ ಭರತ ಭೂಮಿ ಸ್ವಾತಂತ್ರ್ಯ, ತಂದಿತೋ ತಂದಿತೋ ಸಿಹಿಯ ಸವಿಯ ತಂತ್ರ. ಸ್ವಾತಂತ್ರ್ಯ ಆ ಜನ್ಮ ಸಿದ್ಧ ಹಕ್ಕು ಎಂದು ಸಾರಿದರು ತಿಲಕರು. ರಕ್ತದಾನಕ್ಕೆ ಮುಂದಾಗಿರೆಂದು ನುಡಿದರು ಸುಭಾಷ್ ಚಂದ್ರ ಬೋಸರು. ಸ್ವಾತಂತ್ರ್ಯ ಆ ಜನ್ಮ ಸಿದ್ಧ ಹಕ್ಕು ಎಂದು ಸಾರಿದರು ತಿಲಕರು. ರಕ್ತದಾನಕ್ಕೆ ಮುಂದಾಗಿರೆಂದು ನುಡಿದರು ಸುಭಾಷ್ ಚಂದ್ರ ಬೋಸರು. ಸತ್ಯ ಶಾಂತಿ ತ್ಯಾಗಕ್ಕಾಗಿ ಗಾಂಧಿ ಮುನ್ನುಗ್ಗಿದರು. ಭರತ ಮಾತೆ ಸೇವೆಗೈದು ಅಮರರೆನಿಸಿಕೊಂಡರು. ಬಂದಿತೋ ಬಂದಿತೋ ಭರತ ಭೂಮಿ ಸ್ವಾತಂತ್ರ್ಯ, ತಂದಿತೋ ತಂದಿತೋ ಸಿಹಿಯ ಸವಿಯ ತಂತ್ರ. ನಾವಿಂದು ಪಣತೊಟ್ಟು ದೇಶ ಸೇವೆ ಮಾಡುವ, ಒಮ್ಮನ ಒಗ್ಗಟ್ಟಿನಿಂದ ಜೀವನವ ನಡೆಸುವ, ಗಾಂಧಿ ಮಾರ್ಗ ಒಂದೇ ಎಂದು ಮುಂದೆ ಮುಂದೆ ಸಾಗುವ, ಭರತ ಮಾತೆ ಸೇವೆಗೈದು ಜನ್ಮಭೂಮಿ ಉಳಿಸುವ, ಭರತ ಮಾತೆ ಸೇವೆಗೈದು ಜನ್ಮಭೂಮಿ ಉಳಿಸುವ, ಜನ್ಮಭೂಮಿ ಉಳಿಸುವ, ಜನ್ಮಭೂಮಿ ಉಳಿಸುವ. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹಾಡ್ತಕ್ಕಂಥ ಹಾಡು ಇದನ್ನ ಹಾಡಬಹುದು. ನಿಮ್ಮ ಸ್ಕೂಲ್ದಾಗ, ಕಾಲೇಜ್ ಎಲ್ಲಾದ್ರೂ ನಾಡ ಹಬ್ಬ ಇದ್ರ ಹಾಡಬಹುದು. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.